ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಯ ವಿಶೇಷ ವರದಿಗೆ ಸ್ವಾಗತ ಸುಸ್ವಾಗತ. ಸದಾ ರೈತರಿಂದ, ಜನತೆಯಿಂದ, ಕಾರ್ಮಿಕರಿಂದ, ಚಿಕ್ಕ ಮಕ್ಕಳಿಂದ ಹಿಡಿದು ಬಂಡಿಗಳ ಸಮೇತ ಇಲ್ಲಿ ಜನಜಂಗುಳಿಯಾಗುತ್ತಿತ್ತು. ಈಗ ಯಾವ ರೀತಿಯಾಗಿ ಆಗಿದೆ ನೀವೇ ನೋಡಿ. ಇದು ಹೊಸಪೇಟೆ ನಗರದ ಚಿತ್ತವಾಡಗಿ ಗ್ರಾಮದಲ್ಲಿರುವ I S R ಸಕ್ಕರೆ ಕಾರ್ಖಾನೆಯ ಇಂದಿನ ಪರಿಸ್ಥಿತಿ. ಈ ಪರಿಸ್ಥಿತಿಗೆ ಯಾರು ಕಾರಣ ಎಂಬುದು ನಿಮಗೆಲ್ಲ ತಿಳಿದಿರುವ ವಿಷಯವಾಗಿದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹೊಸಪೇಟೆ ಮುಂದುವರಿಯಲು ಈ ಸಕ್ಕರೆ ಕಾರ್ಖಾನೆ ತನ್ನ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಇಲ್ಲಿನ ಅಕ್ಕಪಕ್ಕದ ಕ್ವಾರ್ಟರ್ಸ್ಗಳು ಹಾಗೂ ದೇವಸ್ಥಾನ ಹಲವು ವರ್ಷಗಳ ಹಿಂದೆ ತನ್ನದೇ ಆದ ವೈಭವವನ್ನು ಕಂಡಿದ್ದವು. ಈಗ ಈ ಸುತ್ತಮುತ್ತಲಿನ ಜಾಗವನ್ನು ಕಳೆದುಕೊಂಡ ರೈತರು ಹೊಸ ಹೊಸ ಬಡಾವಣೆಗಳಿಗೆ ಜಾಗವನ್ನು ನೀಡಿ ಬಂಗಾರದ ಬೆಲೆಯ ಹಣವನ್ನು ಪಡೆದಿದ್ದಾರೆ. ಹೊಸಪೇಟೆ ತಾಲೂಕಿನಾದ್ಯಂತ ರೈತರು ತಮ್ಮ ಕೃಷಿ ಭೂಮಿಗಳಲ್ಲಿ ಹೆಚ್ಚಾಗಿ ಕಬ್ಬನ್ನೇ ಬೆಳೆದು ಈ ಸಕ್ಕರೆ ಕಾರ್ಖಾನೆಗೆ ಒದಗಿಸುತ್ತಿದ್ದರು. ಕಾಲಕ್ರಮೇಣ ನಂತರ ಫ್ಯಾಕ್ಟರಿಯ ಮಾಲೀಕ ಕಬ್ಬಿಗೆ ಬೆಂಬಲ ಬೆಲೆ ನೀಡದೆ ಹಾಗೂ ರೈತರು ಒಡೆದ ಕಬ್ಬಿಗೆ ಸರಿಯಾಗಿ ಹಣವನ್ನು ನೀಡದೆ ಸತಾಯಿಸುತ್ತಿದ್ದ. ಕಾಲಕ್ರಮೇಣ ಇದನ್ನು ಮುಚ್ಚಲಾಯಿತು. ಮಾಜಿ ಸಚಿವ ಶ್ರೀ ಆನಂದ್ ಸಿಂಗ್ ಅವರು ತಮ್ಮ ಅರಮನೆಗೆ ಕಪ್ಪು ಧೂಳ ಬೀಳುತ್ತದೆ ಎಂದು ಈ ಫ್ಯಾಕ್ಟರಿಯನ್ನು ಮುಚ್ಚಿಸಿದ್ದಾರೆ ಎಂದು ಈಗಲೂ ಸಹ ಜನತೆ ಮತ್ತು ರೈತರು ಹೇಳುತ್ತಾರೆ. ವಾಸ್ತವ ಸ್ಥಿತಿ ಏನೆಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಇತ್ತೀಚಿನ ದಿನಗಳಲ್ಲಿ ಫ್ಯಾಕ್ಟರಿಯ ಕುರಿತಾಗಿ ಹಲವಾರು ರಾಜಕಾರಣಿಗಳು ತಮ್ಮದೇ ರೀತಿಯಲ್ಲಿ ಹೇಳುತ್ತಾ ಬಂದಿದ್ದು ರೈತರಿಗೆ ನಿರಾಸೆಯಾಗಿದೆ. ಈಗ ಇಂದಿನ ಶಾಸಕರಾದ ಶ್ರೀ ಎಚ್ ಆರ್ ಗವಿಯಪ್ಪನವರು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕಾಸನಕಿಂಡಿಯಲ್ಲಿ ತಮ್ಮ ಸ್ವಂತ ಜಾಗದಲ್ಲಿ ಫ್ಯಾಕ್ಟರಿಯನ್ನು ಹಾಕುತ್ತೇವೆ ಎಂದು ಹೇಳಿರುವ ವಿಡಿಯೋ ವೈರಲ್ ಆಗಿದೆ. ಈಗ ನಮ್ಮ Nammora Suddiಯಲ್ಲಿ ನೋಡೋಣ ಬನ್ನಿ.
ಶುಗರ್ ಫ್ಯಾಕ್ಟ್ರಿ ಕೂಡ ಸ್ಟಾರ್ಟ್ ಮಾಡ್ತೀನಿ ಸರ್.
ಇಲ್ಲ, ನಾವೇ ದೇವಸ್ಥಾನ.
ಕಾಸನಕಂಡಿನಲ್ಲಿ ಸರ್. ಒಂದು ಸ್ಟೀಲ್ ಫ್ಯಾಕ್ಟ್ರಿ ಬದಲಿಗೆ ಸರ್
ಹ್ಞೂ.
ಇಲ್ಲೇ ಮಾಡ್ತಾರೆ.
ಅದು ಗೌರ್ಮೆಂಟ್ ಲ್ಯಾಂಡ್.
ನಂದು ಐತೆ ಸರ್.
ಹ್ಞೂ.
ನಂದೇ ಜಾಗ ಐತಿ, ನಂದೇ ಪವರ್ ಪ್ಲಾಂಟ್ ಐತಿ, ನೀರು ಐತಿ, ಫೋರ್ ಜನ್ರೇಷನ್ ಐತಿ. ಎಲ್ಲ ಬರೀ ಮಿಷನರಿ ಆಗ್ಬೇಕು ಸರ್.
ಕಳೆದ ವರ್ಷ ಮಾಜಿ ಸಚಿವ ಶ್ರೀ ಆನಂದ್ ಸಿಂಗ್ ಅವರು ನನಗೆ ಸರ್ಕಾರ ಭೂಮಿ ನೀಡಿದರೆ ನಾನೇ ಫ್ಯಾಕ್ಟರಿ ಹಾಕಲು ಸಿದ್ಧನಿದ್ದೇನೆ ಎಂದು ಹೇಳಿದಾಗ ಶಾಸಕರಾದ ಎಚ್ ಆರ್ ಗವಿಯಪ್ಪನವರು ರಾಜಕಾರಣಿಗಳು ಸಕ್ಕರೆ ಕಾರ್ಖಾನೆಯನ್ನು ಹಾಕುವುದು ಬೇಡ, ಉದ್ಯಮಗಳು ಹಾಕಿದರೆ ನಾನು ಸ್ವಾಗತ ನೀಡುತ್ತೇನೆ, ರಾಜಕಾರಣಿಗಳು ಯಾವುದೇ ಕಾರಣಕ್ಕೆ ಫ್ಯಾಕ್ಟರಿಯನ್ನು ಹಾಕುವುದು ಬೇಡ ಎಂದು ತಿಳಿಸಿ ಈಗ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕಾಸನಕಿಂಡಿಯಲ್ಲಿ ತಮ್ಮ ಸ್ವಂತ ಜಾಗದಲ್ಲಿಯೇ ಸಕ್ಕರೆ ಕಾರ್ಖಾನೆಯನ್ನು ಹಾಕುತ್ತೇವೆ ಎಂದು ಹೇಳಿರುವುದು ಎಷ್ಟು ಸರಿ ಎಂಬುದು ಹಲವು ರೈತರಲ್ಲಿ ಅನುಮಾನ ಹುಟ್ಟಿದೆ. ಕೊಪ್ಪಳದಲ್ಲೊಂದು ಮತ್ತು ಹೊಸಪೇಟೆ ಭಾಗದಲ್ಲೊಂದು ಸಕ್ಕರೆ ಕಾರ್ಖಾನೆಯನ್ನು ಹಾಕುತ್ತಾರೆಯೇ ಎಂಬುದು ಕುತೂಹಲದ ಪ್ರಶ್ನೆಯಾಗಿದೆ. ಇದಕ್ಕೆ ಶಾಸಕರೇ ಉತ್ತರ ನೀಡಬೇಕಾಗಿದೆ. ಕಾಸಿನಕಿಂಡಿಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದರೆ ಕೇವಲ ಹತ್ತು ದಿನಗಳಲ್ಲೇ ಕಿತ್ತುಕೊಂಡು ಹೋಗುವ ರಸ್ತೆಗಳಿಂದ ಯಾವ ರೀತಿಯಾಗಿ ನಾವು ಕಬ್ಬನ್ನು ಸಾಗಾಣಿಕೆ ಮಾಡಬೇಕು ಮತ್ತು ರಾಷ್ಟ್ರೀಯ ಹೆದ್ದಾರಿಯ ಮುಖಾಂತರ ಯಾವ ರೀತಿಯಾಗಿ ನಾವು ಕಾಸನಕಿಂಡಿಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದರೆ ಸಾಗಿಸಬೇಕು ಎಂಬುದು ಹಲವು ರೈತರ ಪ್ರಶ್ನೆಯಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲಿ ಸಕ್ಕರೆ ಕಾರ್ಖಾನೆ ಸ್ಥಾಪನೆಯಾಗುತ್ತದೆ ಎಂಬುದು ಶ್ರೀ ಹುಲಿಗೆಮ್ಮ ದೇವಿ ಮತ್ತು ಹಂಪಿ ವಿರೂಪಾಕ್ಷನೇ ಬಲ್ಲ.